Hello friends, welcome back to my channel. ನೀವು ನೋಡ್ತಾ ಇದ್ದೀರಾ ಒಂದು ಸ್ಪೆಷಲಾಗಿ ಬೆಸನ್ ಲಾಡು ಹೇಗೆ ಮಾಡೋದಂತೇಳಿ ಸುಲಭವಾಗಿ ಮನೆಯಲ್ಲೇ ತೋರಿಸ್ಕೊಡತ್ತೀನಿ. ನೋಡ್ತಿರ್ಬೋದು ನೀವು ಎಷ್ಟು ಸಾಫ್ಟಾಗಿ ಬಂದಾವಂತೇಳಿ. ಅಷ್ಟು ಟೇಸ್ಟಿಯಾಗಿರ್ತಾವ್ರಿ ತಿನ್ನೋಕ್ಕೆಲ್ಲ. ಅಗದಿ ಸಾಫ್ಟ್ ಅಂದ್ರೆ ಸಾಫ್ಟ್ ಇರ್ತಾವೆ. ಬರ್ರಿ ಹೆಂಗೆ ಮಾಡೋದಂತೇಳಿ ನೋಡೋಣ. ಫಸ್ಟಿಗೆ ನಾ ಇಲ್ಲಿ ನೋಡಿರಿ, ಇದಕ್ಕೆ ಒಂದು ಸೇರು ಅಂತೀವಿ ನಾವು, ಒಂದು ಸೇರು ಹಿಟ್ಟು ತೊಗೊಂಡೀನಿ. ಮೀನ್ಸ್ ಒಂದು ಕೆ ಜಿ ಅಳತೆ ಐತ್ರಿ ಇದು. ಒಂದು ಕೆ ಜಿ ಹಿಟ್ಟು ತೊಗೊಂಡೀನಿ ನಾ ಇಲ್ಲಿ, ಮೈದಾ ಹಿಟ್ಟು ತೊಗೊಂಡೀನಿ. ಇಲ್ಲ ನೀವು ಗೋಧಿ ಹಿಟ್ಟು ತೊಗೋಬೋದು, ಕಡಲೆ ಹಿಟ್ಟು ತೊಗೋಬೋದು. ಸೇಮ್ ಮೆಜರ್ಮೆಂಟ್ ಸೇಮ್ ಅಳತೆನ ತೊಗೋಬೇಕ್ರಿ ಅಷ್ಟನ. ಓಕೆ, ಇಲ್ಲಿ ನಾನು ಒಂದು ಕೆ ಜಿ ಹಿಟ್ಟಿಗೆ ಎರಡು ಗ್ಲಾಸ್ ಅಷ್ಟು ಸಕ್ಕರೆ ಹಾಕ್ಕೊಳಕತ್ತೀನಿ ರೀ. ಎರಡೂವರೆ ಹಾಕ್ತೀನಿ. ನೋಡಿಕೊಂಡು ಸ್ವೀಟ್ ನೋಡ್ಕೊಂಡ್ಬಿಟ್ಟು ಆಮೇಲೆ ಮಿಕ್ಸ್ ಮಾಡ್ಕೊಳಕ್ಕೆ ಬರ್ತೈತೆ ಅದು. ಇವಾಗ ನೋಡಿರಿ, ಫಸ್ಟಿಗೆ ಆ ಹಿಟ್ಟನ್ನು ಏನು ತೊಗೊಂಡಿರ್ತೀವಲ್ಲ ಮೈದಾ ಹಿಟ್ಟು, ಅದನ್ನು ಈ ಟೈಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕ್ರಿ ಫಸ್ಟಿಗೆ. ಇದಕ್ಕೆ ಒಂದು ಮೂರು ಕಪ್ಪಷ್ಟು ತುಪ್ಪ ಬೇಕು. ಒಂದು ಕೆ ಜಿ ಹಿಟ್ಟಿಗೆ ಮೂರು ಬೌಲಷ್ಟು ತುಪ್ಪ ಇಟ್ಕೊಂಡಿರಿ. ಅಂದ್ರೆ ಒಂದು ಹತ್ತತ್ರ ಅರ್ಧ ಕೆ ಜಿ ತುಪ್ಪ ರೀ. ಒಂದು ಕೆ ಜಿ ಹಿಟ್ಟಿಗೆ ಪರ್ಫೆಕ್ಟಾಗಿ ನಾವು ಉಂಡೆ ಮಾಡ್ಬೇಕಂತಂದ್ರೆ ಅರ್ಧ ಕೆ ಜಿ ಸಮೀಪ ತುಪ್ಪ ಬೇಕು ರೀ. ಓಕೆ, ಈಗ ನೋಡಿರಿ ಡ್ರೈ ಆಗಿ ಇದನ್ನ ಒಂಚೂರು ಹುರ್ಕೊಂಡ್ಬಿಟ್ಟು ಒಂದು ಐದು ನಿಮಿಷ ಆದಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪನ ತುಪ್ಪ ಆ್ಯಡ್ ಮಾಡಿಕೊಂಡು ಅದನ್ನು ಮತ್ತೆ ಹುರ್ಕೋಬೇಕ್ರಿ. ಇದು ಹುರ್ಕೋದು ಹುರಿಯೋದ್ರೊಳಗನ ಇದು ಮೇನ್ ಐತ್ರಿ, ಇದ್ರೊಳಗೆ ಸೀಕ್ರೆಟ್. ಇದು ಏನಂತಂದರೆ ಎಷ್ಟು ಚಲೋ ಹೊತ್ನಾಗೆ ಪರ್ಫೆಕ್ಟಾಗಿ ಹದವಾಗಿ ಹುರಿತೀವಲ್ಲ ಅಷ್ಟು ಉಂಡೆ ಟೇಸ್ಟಾಗಿ ಬರ್ತಾವೆ. ಓಕೆ, ಈ ನಾಗರ ಪಂಚಮಿಗಾತು, ವರಮಹಾಲಕ್ಷ್ಮಿ ಹಬ್ಬಕ್ಕಾತು ಎಲ್ಲದಕ್ಕೂ ಪರ್ಫೆಕ್ಟ್ ಅಂತ ಹೇಳ್ಬೋದು ರೀ. ಈಗ ನೋಡಿರಿ, ಫಸ್ಟಿಗೆ ಒಂದು ಬೌಲಷ್ಟು ತುಪ್ಪ ಹಾಕ್ಕೊಂಡೀನಿ ನಾನು. ಹಾಕ್ಕೊಂಡು ಉರಿಯಾಕತ್ತೀನಿ ರೀ. ಸ್ವಲ್ಪ ಸ್ವಲ್ಪನ ಹಾಕ್ಕೊಂಡ್ಬಿಟ್ಟು ಉರಿಯೋಣಂತ. ಓಕೆ, ಫ್ಲೇಮ್ ಮಾತ್ರ ಲೋ ಇಟ್ಕೋರಿ, ಕೈ ಬಿಡದೆ ಇರೋಂಗೆ ಹಂಗೆ ಹುರ್ಕೋತಿರ್ಬೇಕು ರೀ. ಇದು ಒಂದು ಸ್ವಲ್ಪ ಟೈಮ್ ತೊಗೋತೈತಿ, ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಆಗುತ್ತೆ ರೀ ಇದು ಹುರ್ಕೊಳ್ಬೇಕಾದ್ರೆ. ಸ್ವಲ್ಪ ಪೇಷನ್ಸ್ ಇಟ್ಕೊಂಡ್ಬಿಟ್ಟು ಚೆನ್ನಾಗಿನ ಮೀಡಿಯಮ್ ಫ್ಲೇಮ್ ಲೋ ಫ್ಲೇಮ್ ಇಟ್ಕೊಂಡು ಹುರ್ಕೋಬೇಕ್ರಿ ಹಿಟ್ಟು. ಓಕೆ, ಇದು ಕುದಿಸ್ಬೇಕ್ರಿ. ಇದು ಫೈನಲಾಗಿ ಎಲ್ಲ ತುಪ್ಪ ನಾವು ಎಷ್ಟು ತುಪ್ಪ ಹಾಕಿರ್ತೀವಲ್ಲ ಅದು ತುಪ್ಪ ಬಿಡ್ ಬಿಡ್ಬೇಕ್ರಿ ಅದನ್ನ ಉಲ್ಟಾ. ಈಗ ನೋಡ್ತಿರ್ಬೋದು ನೀವು ಎಷ್ಟು ಗಟ್ಟಿ ಗಟ್ಟಿ ಆಗೈತೆ ಅಂತೇಳಿ ಹಿಟ್ಟು. ಇದು ಒಳ್ಳೆ ತುಪ್ಪ ಹೆಂಗೆ ಬಿಡ್ತೈತಿ ನಾನು ನಿಮಗೆ ಫಾ ಫೈನಲಾಗಿ ತೋರಿಸ್ತೀನಿ. ನೀವೇನಾದರೂ ಇನ್ನೂ ಹೊಸ್ದಾಗಿ ನೋಡಾಕತ್ತಿದ್ರೆ ಅಂದ್ರೆ ನಮ್ಮ ಚಾನಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಯಾಕಂದರೆ ನಾವು ಯಾವ್ದು ನೋಟಿಫಿಕೇಷನ್ ಹಾಕಿದ್ರು ನಿಮ್ಗೆ ಫಸ್ಟ್ ವಿಡಿಯೋ ಬರುತ್ತೆ, ನೀವು ನೋಡ್ಬೋದು. ಓಕೆ, ನೋಡ್ತಿರ್ಬೋದು ನೀವು ಆವಾಗಲೇ ಎಷ್ಟು ಗಟ್ಟಿಯಾಗಿತ್ತು, ಈಗ ಎಷ್ಟು ಸಾಫ್ಟ್ ಆಗ್ತಾ ಬರತೈತಿ ಹಿಟ್ಟು. ಇದೇ ಟೈಪ ತುಪ್ಪ ಬಿಟ್ಕೋತಾ ಹೋಗುತ್ತೆ ರೀ ಅದು, ಇನ್ನೂ ಸಾಫ್ಟ್ ಆಗುತ್ತೆ. ಆಮೇಲೆ ಕಲರ್ ಕೂಡ ಚೇಂಜ್ ಆಗೈತೆ, ನೋಡ್ತಿರ್ಬೋದು ನೀವು. ಈಗ ಒಂಚೂರು ಬ್ರೌನ್ ಕಲರ್ಗೆ ಚೇಂಜ್ ಆಗೈತಿ. ಈಗ ಹದವಾಗಿ ಹುರಿದೈತಿ, ಇದು ಹದವಾಗಿ ಹುರಿದೈತಿ. ಓಕೆ, ಇದೇ ಟೈಪ ಕೈ ಬಿಡಬಾರ್ದು ರೀ ಈ ಟೈಮ್ದಾಗಂತೂ. ಕೈ ಬಿಟ್ಟರೆ ನೀವು ಒಂದು ಒಂದು ನಿಮಿಷ ಅರ್ಧ ನಿಮಿಷ ಬಿಟ್ಟರು ಕೂಡ ಕೆಳಗಡೆ ಸೀದೋಗೋ ಚಾನ್ಸಸ್ ಇರುತ್ತದೆ, ಕೆಂಪು ಕೆಂಪು ಆಗ್ಬಿಡ್ತೈತಿ. ಆವಾಗ ಹಿಟ್ಟು ಚೆನ್ನಾಗಿ ಕಾಣಿಸೋದಿಲ್ಲ. ಸೊ ಅದಕ್ಕೆ ಕೈ ಬಿಡದೇ ಇರೋ ಥರ ಈ ಥರ ಫಾಸ್ಟಾಗೇ ನೀವು ಎರಡು ಕೈಯಿಂದ ಬೇಕಾದ್ರೆ ತಿರುಗಿಸ್ಬೋದು. ಇನ್ನೊಬ್ರು ಹೆಲ್ಪ್ ತೊಗೋಬೋದು, ಇಲ್ಲ ಅಂತಂದ್ರೆ ಒಬ್ಬರೇ ಇದ್ರಿ ಅಂದ್ರೆ ಒಂದೇ ಕೈಯಿಂದನ ಮಾಡ್ಕೋಬೋದು ರೀ. ನೋಡಿರಿ ಇಷ್ಟು ಸಾಫ್ಟಾಗಿ ಬರಬೇಕಿದು ಫೈನಲಾಗಿ. ಈ ಟೈಪ ಬಂದೈತೆ ಅಂತಂದ್ರೆ ನೋಡ್ತಿರ್ಬೋದು ನೀವು, ಸ್ಪೂನಿಗೇನು ಅಂಟ್ಕೊಳಕತ್ತಿಲ್ಲ, ತುಪ್ಪ ಬಿಡಾತೈತಿ ಇದು. ಈಗ ಇದು ಫೈನಲಾಗಿ ಹುರಿದೈತಂತ ಅರ್ಥ. ಓಕೆ, ಇದನ್ನ ತೆಗೆದ್ಬಿಟ್ಟು ಇದು ಪೂರ್ತಿ ತಣ್ಣಗಾಗ್ಬೇಕು ರೀ. ಈ ಟೈಪ್ ನೋಡಿರಿ ಎಷ್ಟು ತುಪ್ಪ ಬಿಟ್ಟೈತಲ್ಲ ಮೇಲೆ, ಹಿಂಗೆ ಪೂರ್ತಿ ತಣ್ಣಗಾಗೋ ಮಟ್ಟ ಇದನ್ನ ಬಿಡಬೇಕು. ಪೂರ್ತಿ ತಣ್ಣಗಾದ್ಮೇಲೆ ಸಕ್ಕರೆ ಏನು ಆಗಲೇ ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದು ಎರಡೂವರೆ ಗ್ಲಾಸಷ್ಟು ಸಕ್ಕರೆ ಇಟ್ಕೊಂಡು ನಾನು ಪುಡಿ ಮಾಡಿ ಅದನ್ನ ಸ್ವಲ್ಪ ಸ್ವಲ್ಪನ ಹಾಕ್ಕೊಂಡ್ಬಿಟ್ಟು ಫಸ್ಟಿಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೋಬೇಕ್ರಿ. ಇದ್ರೊಳಗೆ ಒಂದು ಏಲಕ್ಕಿ ಪುಡಿ ಇದ್ದರೆ ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿ, ಆಮೇಲೆ ಡ್ರೈ ಫ್ರೂಟ್ಸ್ ಇದ್ರೆ ಡ್ರೈ ಫ್ರೂಟ್ಸ್ ಸ್ವಲ್ಪ ತುಪ್ಪದಾಗ ಹುರಿದು ಹಾಕ್ಕೊಂಡ್ರೆ ನಡಿತೈತಿ, ಇಲ್ಲ ಹಂಗೆ ಹಾಕ್ಕೊಳ್ಳೋರಿದ್ರೆ ಹಂಗನೂ ಹಾಕ್ಕೋಬೋದು. ಮೇಲೆ ಒಂದು ಎರಡು ಚಮಚದಷ್ಟು ತುಪ್ಪ ಹಾಕ್ಕೊಂಬಿಟ್ಟು ಇದು ಸಾರಿ ಸಕ್ಕರೆ ಹಾಕ್ಕೊಂಬಿಟ್ಟು ಕಲ್ಸಾಕತ್ತೀನಿ ರೀ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ, ಯಾಕಂದ್ರೆ ಸಕ್ಕರೆ ಹಿಟ್ಟೊಳಗೆಲ್ಲನೂ ಬೆರಿಬೇಕಲ್ಲ ಅದು. ಪ್ಲೀಸ್ ಫ್ರೆಂಡ್ಸ್, ನೀವೇನಾದರೂ ಹೊಸದಾಗಿ ನೋಡಾಕತ್ತಿದ್ರಂದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ವಿಡಿಯೋ ಇಷ್ಟ ಆಯ್ತಂದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರಿಬೇಡ್ರಿ. ನೋಡಿರಿ, ಈಗ ಇನ್ನೊಂದು ಸ್ವಲ್ಪ ಮತ್ತೆ ಸಕ್ಕರೆ ಕಡಿಮೆ ಅನ್ನಿಸ್ತು ನನಗೆ. ಸೊ ಅದಕ್ಕೆ ಮತ್ತೆ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಮತ್ತೆ ಕಲಸ್ಕೊಳಕತ್ತೀನಿ ರೀ. ಇದಕ್ಕೆ ನಾನು ಡ್ರೈ ಫ್ರೂಟ್ಸ್ ಇಲ್ಲಿ ತುಪ್ಪದಾಗ ಹುರಿದ್ಬಿಟ್ಟು ಹಾಕ್ಕೊಳಕತ್ತೀನಿ. ಓಕೆ, ಒಂದು ಸ್ವಲ್ಪ ಮೆಸರ್ಮೆಂಟ್ ನೋಡಿ ಒಂದು ಹತ್ತರಿಂದ ಹನ್ನೆರಡಷ್ಟು ಡ್ರೈ ಫ್ರೂಟ್ಸ್ ಹಾಕ್ಕೊಂಡ್ರೆ ಸಾಕ್ರಿ. ಒಂದು ಹದಿನೈದರಿಂದ ಗೋಡಂಬಿ, ಒಂದು ಹದಿನೈದು ಮನುಕ ಒಣ ದ್ರಾಕ್ಷಿ ಏನಿರ್ತಾವಲ್ಲ ಅವನ್ನ ತುಪ್ಪದಾಗ ಹುರಿದ್ಬಿಟ್ಟು ಇದ್ರೊಳಗೆ ಮಿಕ್ಸ್ ಮಾಡಿಕೊಂಡು ಕ ಕಲಸ್ಕೋಬೇಕ್ರಿ. ಫೈನಲಾಗಿ ಈಗ ಉಂಡೆ ಕಟ್ಟಾಕತ್ತೀನಿ ನೋಡಿರಿ ನಾನು. ನೋಡ್ತಿರ್ಬೋದು ನೀವು ಎಷ್ಟು ಸಾಫ್ಟಾಗಿ ಬರಾಕತ್ತಾವ ಅಂಥೇಳಿ. ಫಸ್ಟಿಗೆ ನಾನು ನಿಮಗೆ ತೋರ್ಸೀನಿ ಫೈನಲ್ ಹೆಂಗೆ ಬಂದಾವ ಅಂತಂತಂದ್ಬಿಟ್ಟು, ಮತ್ತೇನು ತೋರಿಸ್ತೀನಿ ನೋಡಿರಿ ನೀವು. ಈ ಥರ ಸುಲಭವಾಗಿ ಒಂದು ಅರ್ಧ ಗಂಟೆ ಒಳಗೆ ಪರ್ಫೆಕ್ಟಾಗಿ ಬೇಸನ್ ಲಾಡುನ ಮನೆಯಲ್ಲೇ ಮಾಡ್ಕೋಬೋದು. ನೀವು ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಬಂತಂತ ನಂಗೆ ರೆಸಿಪಿ ಕಮೆಂಟ್ ಮಾಡಿ ಹೇಳಿರಿ. ಪ್ಲೀಸ್ ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟು ಪೂರ್ತಿ ವೀಡಿಯೋ ನೋಡಿರಿ. ನೋಡಿರಿ, ಈಗೆಲ್ಲ ಉಂಡಿನೂ ನಾನಿಲ್ಲೇ ಕಟ್ಟಿ.